ಸೊ ಇವಾಗ ದೋಸೆ ಹಿಟ್ಟಿಗೆ ನೆನೆ ಹಾಕೋಣ ಅಂತ ಹೇಳಿ ತುಂಬ ಜನ ಕೇಳ್ತಾ ಇರ್ತೀರ, ಮತ್ತೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೇ ಒಂದೇ ಸತಿ ಏನೇನು ಹಾಕ್ತೀನಿ ದೋಸೆಗೆ ಅಂತ ಹೇಳಿ ಇವತ್ತು ವಿಡಿಯೋ ಶೇರ್ ಮಾಡ್ತೀನಿ, ಓಕೆನಾ? ಸೊ ಮೆಂತ್ಯ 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 ಸಿಕ್ತು ಮೆಂತ್ಯ. ಸರಿ, ಇವಾಗ ಎಷ್ಟು ಯಾವ ಪ್ರಮಾಣದಲ್ಲಿ ಹೇಗೆ ಹಾಕ್ತೀನಿ ಅಂತ ಹೇಳಿ ಶೇರ್ ಮಾಡ್ತೀನಿ. ಯೂಶ್ವಲಿ ನಾನು ಫಸ್ಟ್ ಏನು ಮಾಡ್ತಾಯಿದ್ದೆ ಅಂದರೆ 2:1 ಅನ್ನೋ ರೇಷಿಯೋ ಪ್ರಕಾರ ಹಾಕ್ತಾಯಿದ್ದೆ, ಆಯಿತಾ? ಬಟ್ ಇವಾಗೆಲ್ಲ ನಾನು 3 ಗ್ಲಾಸ್ ಅಕ್ಕಿಗೆ 1 ಗ್ಲಾಸು ಉದ್ದಿನ ಬೇಳೆ ಹಾಕ್ಕೋತೀನಿ. 1 ಗ್ಲಾಸು ಉದ್ದಿನ ಬೇಳೆ ಹಾಕ್ಕೋತೀನಿ. ಮೆಂತ್ಯ ನೋಡಿ ಇಷ್ಟೇ, ಟೇಸ್ಟ್ಗೊಂದು 1/4 ಟೇಬಲ್ ಸ್ಪೂನು ಇಲ್ಲ, ಅದಕ್ಕಿಂತ ಇನ್ನೊಂದು ಚೂರು ಕಡಿಮೆ. ಕಾಳುಗಳ ಪ್ರಕಾರ ಲೆಕ್ಕ ಹಾಕ್ಕೊಳಕ್ಕೆ ಹೋದರೆ ಒಂದು 20ರಿಂದ 30 ಕಾಳು ಇಷ್ಟೇನೆ. ಜಾಸ್ತಿ ಮೆಂತ್ಯ ಹಾಕ್ಬಿಟ್ರೆ ಮೆಂತ್ಯ ದೋಸೆ ಆಗ್ಬಿಡುತ್ತೆ, ಹಂಗಾಗಿ. ಸೊ ಇದಿಷ್ಟು. ಇವಾಗ ಇದನ್ನು ಏನಿಲ್ಲ ಅಂದರೂ ಒಂದು 4-5 ಸತಿ ನೀಟಾಗಿ ತೊಳೆದು 8 ಅವರು ಅಥವಾ 6 ಅವರು ನೆನೆಸಿದ್ರೆ ಕೊನೆಯಲ್ಲಿ ನೆಕ್ಸ್ಟು ಇದನ್ನು ರುಬ್ಕೊಬರಕ್ಕೆ ಹೋದಾಗ ಒಂದು ಸ್ವಲ್ಪ ಅನ್ನನೋ ಅಥವಾ ಅವಲಕ್ಕಿ ಇದ್ದರೆ ಅವಲಕ್ಕಿನ ಹಾಕಿ ನೀವು ರುಬ್ಬಿಸ್ಕೋಬೋದು. ಸೊ ನಾನು ಈ ಥರ ದೋಸೆಗೆ ನೆನೆ ಹಾಕ್ತೀನಿ. ಈ ಕ್ವಾಂಟಿಟಿ ಬಂದುಬಿಟ್ಟು ನಮಗೆ ದೋಸೆಗೂ ಆಗುತ್ತೆ ಆ್ಯಂಡ್ ಆಲ್ಸೋ ಇಡ್ಲಿಗೂ ಆಗುತ್ತೆ. ಸೊ ಎರಡಕ್ಕೂ ಬರುತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗಾದ್ರೂ ಬೇಕು ಅಂತ ಕೇಳ್ತಾ ಇದ್ರಲ್ವ, ಅದಕ್ಕೆ ಶೇರ್ ಮಾಡಿದ್ದೀನಿ. ಬೇಕು ಅಂದರೆ you can use it. So ದೋಸೆಗೆಲ್ಲ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಟಿಫನ್ಗೆ ನಾವು ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಚಿತ್ರಾನ್ನ ಅಲ್ಲ ರೀ, ಸಂಡೆ ಏನು ಮಾಡಿದ್ವಿ ಇದು?
ಏಯ್ ಸಂಡೇನಾ?
ಹಾಂ, ಏ ಚಿತ್ರಾನ್ನನೇ ಕರೆಕ್ಟ್. <laughs> ಚಿತ್ರಾನ್ನ ಟಿಫನ್ ಮಾಡಿದ್ದೆ. ಎಲ್ಲ ಊಟ ಎಲ್ಲ ಮಾಡಿ ಆಮೇಲೆ ನಾನು ದೋಸೆಗೆಲ್ಲ ನೆನೆ ಹಾಕಿ, ಈಗ ಸ್ವಲ್ಪ ಸಂಡೇ ಅಂದ್ರೇ ನಾನ್ ವೆಜ್ ಅಲ್ವಾ, ನಮ್ಮ ಯಜಮಾನ್ರಿಗೂ ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂತ ಹೇಳಿ, ಲೈಕ್ ಇವತ್ತು ನಾವು ಮಟನಲ್ಲಿ ಲಿವರ್ ಬರುತ್ತಲ್ಲ, ಸೊ ಅದ್ರದ್ದು ಫ್ರೈ ಮಾಡ್ತಾಯಿದ್ದೀನಿ. ಯಾವಾಗಲೂ ಮಸಾಲೆ ತಿನ್ನಬಾರ್ದು ಜಾಸ್ತಿ, ಯಾಕಂದರೆ ಮಸಾಲೆ ತಿಂದಷ್ಟು ನಮ್ಮ ಮೂಳೆಗಳು ಅಂದರೆ ಮೊಣಕಾಲಿನ ಮೂಳೆಗಳು ಬೇಗ ಸವಿತವೆ. ಹಾಗಾಗಿ ತಿನ್ನಬೇಕು, ವಾರದಲ್ಲಿ ಒಂದಿನನೋ 15 ದಿನಕ್ಕೆ ಒಂದು ಸತಿ ಮಸಾಲೆ ಓಕೆ, ಬಟ್ ಡೈಲಿ ಮಸಾಲೆ ಮಾಡ್ಕೊಂಡು ತಿನ್ನೋದು ತಪ್ಪು. ಅದಕ್ಕೆ ಅಂತ ಹೇಳಿ ಇವತ್ತು ನಾವು ರುಬ್ಬಿ ಮಾಡ್ಕೋತಾ ಇಲ್ಲ. ಯೂಶ್ವಲಿ ನಾವು ಚಿಕನ್ ಫ್ರೈ ಹೇಗೆ ಮಾಡ್ತೀವಲ್ಲ, ಸೊ ಅದೇ ಥರ ಮಾಡೋಣ ಅಂತ ಹೇಳಿ ಇವತ್ತು ರೆಸಿಪಿ ಜೊತೆಗೆ ನಾನು ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ, ಲೈಕ್ ಇವಾಗ ನಮ್ಮ ಮನೇಲಿ ವೆಜ್ಜು ಮಾಡಬೇಕು, ನಾನ್ ವೆಜ್ ಮಾಡಬೇಕು, ಅದು ಒಂದೇ ಟೈಮ್ಗೆ ಹೇಗೆ ನಾನು ಮ್ಯಾನೇಜ್ ಮಾಡ್ಕೋತೀನಿ ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮುಂದೆ ನನ್ನ ವೀಡಿಯೋದಲ್ಲಿ ಯಾವ ತರಹದ ವೀಡಿಯೋಸ್ಗಳನ್ನು ನೋಡಲಿಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಲೈಕ್ ಇವಾಗ ಡೈಲಿ ವ್ಲಾಗ್ ನೋಡೋಕ್ಕೆ ಇಷ್ಟಪಡ್ತೀರಾ, ಮನಿ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟಪಡ್ತೀರಾ, ವಾಸ್ತು ಟಿಪ್ಸ್ ಬಗ್ಗೆ ತಿಳ್ಕೊಳ್ಳೋಕೆ, ಈ ರೀತಿ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕೋ ಅದನ್ನು ಕಮೆಂಟ್ ಮಾಡಿದ್ರೆ ಆದಷ್ಟು ಅದ್ರ ಬಗ್ಗೆ ನಾನು ವೀಡಿಯೋಗಳನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ನಾನಿಲ್ಲಿ ಮಟನ್ ಲಿವರ್ಗೆ, ಮಟನ್ದು ಲಿವರೆಲ್ಲ ಬರುತ್ತಲ್ಲ, ಸೊ ಅದು ಫ್ರೈಗೆ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿನ ಇಟ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಲಿವರು ಸ್ವಲ್ಪ ಬೇಯೋದು ಲೇಟಾಗುತ್ತೆ ಅಂತ ಹೇಳಿ ಕುಕ್ಕರಲ್ಲಿ ಲಿವರು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಒಂಚೂರೇ ಚೂರು ಅರಿಶಿನ ಹಾಕಿ ನೀರೇನು ಹಾಕ್ದೇ ಹಾಗೆಯೇ ನಾನೊಂದು 3 ವಿಷಿಲ ತೊಗೊಂಡಿದ್ದೀನಿ. ಸೊ that ನಾವು ವಿಷಿಲಲ್ಲಿ ಕೂಗಿಸ್ಕೊಳ್ಳೋದ್ರಿಂದ ಫ್ರೈ ಅನ್ನೋದು ನಮಗೆ ಚಿಕನಲ್ಲಿ ಹೇಗೆ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ಗೆಲ್ಲ ಚಿಕನ್ ಫ್ರೈ ರೆಡಿ ಆಗುತ್ತೋ ಸೇಮ್ ಅದೇ ಥರ ಇವತ್ತು ಮಟನನ್ನು ಫ್ರೈ ಮಾಡಿದ್ರೆ ಲೈಕ್ ಬೇಗನೆ ಆಗುತ್ತೆ, ನಮಗೂ ಈಸಿ ಆಗುತ್ತೆ ಅಂತ ಹೇಳಿ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂತಂದರೆ, ಈ ರೀತಿ ಏನಾದರೂ ಸಾಂಬಾರು ಅಥವಾ ಮಸಾಲೆ ಇಡೋದೇನಾದರೂ ಐಟಮ್ ಮಾಡ್ತಾಯಿದ್ದೀನಿ ಅಂದರೆ ನಾನು ಎರಡು ಕಡೆಯೂ ಇಟ್ಬಿಡ್ತೀನಿ. ಆ ಕಡೆ ವೆಜ್ಗೆ ಇಡ್ತೀನಿ, ಈ ಕಡೆ ನಾನ್ ವೆಜ್ಗೆ ಇಡ್ತೀನಿ. ಸೊ ಫಸ್ಟಿಗೆ ಈ ಕಡೆ ನಾನು ಎಣ್ಣೆ ಹಾಕಿ ನಾನ್ ವೆಜ್ಗೆ ಅಂದರೆ ಮಟನ್ ಲಿವರ್ ಫ್ರೈಗೆ ನಾನಿಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಇಲ್ಲಿ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಯಾಕಂದರೆ ನಾವು ಬೇಕು ಆಲ್ರೆಡಿ ಇಟ್ಟಿರೋದ್ರಿಂದ ಒಂಚೂರು ಚೂರು ಹಾಕಿದ್ರೆ ಸಾಕಾಗುತ್ತೆ. ಆ್ಯಂಡ್ ತಿನ್ನಬೇಕಾದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ. ಯೂಶ್ವಲಿ ನಾವು ಮಟನ್ ಲಿವರ್ ಫ್ರೈ ಆ ಥರ ಏನೋ ಮಾಡಿಕೊಂಡ್ರೆ ಸ್ವಲ್ಪ ಕಹಿ ಬರುತ್ತೆ. ಸೊ ಆ ಕಹಿ ಹೋಗ್ಬೇಕು ಅಂದರೆ ಸ್ವಲ್ಪ ಫ್ಲೇವರ್ ಜಾಸ್ತಿ ಇಟ್ಕೋಬೇಕು. ಲೈಕ್ ಕೊತ್ತಂಬರಿ ಸೊಪ್ಪದಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಟೊಮೊಟೊ ಪೇಸ್ಟ್ ಹಾಕೋದು, ಈ ಥರ ಮಾಡ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಅರ್ಧ ಆಗೋಷ್ಟು ಟೊಮೊಟೊ, ಅಂದರೆ ಲೈಕ್ ಇವಾಗ 2 ಟೊಮೊಟೊ ಕಟ್ ಮಾಡಿದ್ರೆ ಒಂದು ಟೊಮೊಟೊ ನಾನು ಮಟನ್ಗೆ ಹಾಕ್ಕೋತೀನಿ, ಇನ್ನೊಂದು ಟೊಮೊಟೊ ನಾನು ಮಶ್ರೂಮ್ ಗ್ರೇವಿಗೆ ಹಾಕ್ಕೋತೀನಿ. ಸೊ ಹೇಳಿಲ್ವಲ್ಲ ಇವತ್ತು ನಮ್ಮ ಯಜಮಾನ್ರಿಗೆ ಅಂತ ಹೇಳಿ ಸ್ಪೆಷಲಾಗಿ ಏನ್ರಿ ಯಾವಾಗಲೂ ಬೆಂಡೆಕಾಯಿ ಮಾಡ್ತಾ ಇರ್ತೀರಾ ಅಂತ ಹೇಳಿ ಕಮೆಂಟ್ ಮಾಡ್ತಿರ್ತೀರಾ. ಯೂಶ್ವಲಿ ಅವ್ರಿಗೆ ಬೆಂಡೆಕಾಯಿ ಅಂದರೆ ಫೇವ್ರೆಟ್, ಟೊಮೊಟೊ ಗೊಜ್ಜು, ಬೆಂಡೆಕಾಯಿ ಅದೆಲ್ಲನೂ. ಸೊ ಈ ಸಲ ನಾವು ಡಿಮಾರ್ಟ್ಗೆ ಹೋದಾಗ ಮಶ್ರೂಮ್ ಎಲ್ಲ ತಂದಿದ್ನಲ್ಲ, ಸರಿ ರೀ ನಿಮಗೆ ಮಶ್ರೂಮ್ ಗ್ರೇವಿ ಮಾಡ್ತೀನಿ ಅಂದರೆ ಸರಿ ಆಯಿತು ಮಾಡಮ್ಮ ಅಂತ ಹೇಳಿದರು. ಸೊ ಅವ್ರಿಗೆ ಮಶ್ರೂಮ್ ಗ್ರೇವಿ, ನಮಗೆ ಮಟನ್ ಲಿವರ್ ಫ್ರೈ. ಸೊ ಈಗ ಆ ಕಡೆಯೂ ಎಣ್ಣೆ ಹಾಕಿ ಒಂದು ಪ್ಯಾನ್ಗೆ ಈರುಳ್ಳಿ ಒಂದು ಅರ್ಧ ಈರುಳ್ಳಿನ ನಾನು ಅದಕ್ಕೆ ಹಾಕಿದ್ದೀನಿ. ಮಟನ್ ಲಿವರ್ ಫ್ರೈಗೆ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ನನಗೆ ಚೆನ್ನಾಗಿ ಅನಿಸುತ್ತೆ. ಸೊ ನಿಮಗೆ ಟೇಸ್ಟ್ ಯಾವ ಥರ ಬೇಕೋ ಆ ಥರ ನೀವು ಹಾಕ್ಕೋಬೋದು. ಇಲ್ಲಿ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಬಿಟ್ಟು ಇನ್ನು ಆ ಕಡೆ ಈರುಳ್ಳಿನ ಹಾಕಿದ್ದೀನಲ್ವಾ, ಸೊ ಅದಕ್ಕೆ ಸಪ್ರೇಟ್ ಸ್ಪೂನು, ಯಾಕಂದರೆ ನಾವೇನು ಮಟನ್ಗೆ ಚಿಕನ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಸ್ಪೂನ್ಗಳನ್ನು ನಾನು ಅವರು ವೆಜ್ಗೆ ಬಳಸೋದಿಲ್ಲ, ಅದು ಅವ್ರಿಗೂ ಕಂಫರ್ಟಬಲ್ ಅನಿಸೋದಿಲ್ಲ. ಹಾಗಾಗಿ ಅವ್ರಿಗೆ ಸಪ್ರೇಟ್ ಬಾಣಲಿ ಸಪ್ರೇಟ್ ಸ್ಪೂನನ್ನು ಇಟ್ಟು ಈರುಳ್ಳಿಯನ್ನು ನೀಟಾಗಿ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಮೀನ್ ವೈಲ್ ಎರಡು ಕೆಲಸ ಒಂದೇ ಸತಿ ಆಗುತ್ತೆ ಗೊತ್ತಾ. ಮಧ್ಯಾಹ್ನ ಟೈಮು ನಾವು ಮುದ್ದೆ ತಿನ್ನೋದು ಕಡಿಮೆ. ಸೊ ಆದಷ್ಟು ನಾವು ನೈಟ್ ಮುದ್ದೆ ತಿನ್ನೋಕ್ಕೆ ಪ್ರಿಫರ್ ಮಾಡ್ತೀವಿ. ಸೊ ನಾನ್ ವೆಜ್ ಆಗಿರಲಿ ಏನೇ ಆಗಿರಲಿ, ಸೊ ಹೇಗಿದ್ದರೂ ನಾನು ಮಧ್ಯಾಹ್ನನೇ ಯೂಶ್ವಲಿ ನಾನ್ ವೆಜ್ ಎಲ್ಲ ಮಾಡೋದು. ಸೊ ಮಧ್ಯಾಹ್ನಕ್ಕೆ ರೈಸ್ ಜೊತೆ ತಿಂದು ರಾತ್ರಿ ಸಾಂಬಾರು ಇರುತ್ತೆ, ಒಂದು ಮುದ್ದೆ ತೊಳಸ್ಕೊಂಡ್ರೆ ಆರಾಮಾಗಿ ನಮ್ಮ ಡಿನ್ನರ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೊ ಈಗ ನಾನಿಲ್ಲಿ ಯಾವುದೇ ತರಹದ ಮಸಾಲೆ ರುಬ್ಕೊಂಡಿಲ್ಲ ಅಂತ ನಾನು ಆಗಲೇ ಹೇಳಿದೆ. ಸೊ ಆದ್ರೂ ಒಂದು ಫ್ಲೇವರ್ ಇರಬೇಕಲ್ಲ ಮಟನ್ಗೆ, ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೇ ಮಟನ್ಗೆ ಆ ಟೇಸ್ಟ್ ಅನ್ನೋದು ಎನ್ಹಾನ್ಸ್ ಆಗುತ್ತೆ, ತಿನ್ನಬೇಕಾದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ಸೋದು. ಸೊ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದರ ವಾಸನೆ ಹೋಗೋವರೆಗೂ, ಅಂದರೆ ಹಸಿ ವಾಸನೆ ಏನಿರುತ್ತಲ್ಲ ಅದು ಹೋಗೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಂತೂ ಮಟನ್ ಲಿವರ್ ಫ್ರೈ ತಿಂದು ಆಲ್ಮೋಸ್ಟ್ 3 ವರ್ಷ ಆಗೋಯ್ತು. ನಮ್ಮನೇಲಿ ಯೂಶ್ವಲಿ ಮಟನ್ದು ಲಿವರು ಅವೆಲ್ಲ ತೊಗೊಬರಲ್ಲ ನಮ್ಮ ಯಜಮಾನ್ರು, ಅದು ತಿನ್ನಬಾರ್ದು ಅಂತ ಹೇಳ್ತಾರೆ. ಹೌದಾ, ನಿಮಗೂ ಆ ಥರ ಅನಿಸಿದರೆ ಕಮೆಂಟ್ ಮಾಡಿ, ಯಾಕೆ ತಿನ್ನಬಾರ್ದು ಅಂತ ನಾನು ತಿಳ್ಕೊಬೇಕು. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕೋದನ್ನ ಅದು ಸ್ವಲ್ಪ ಫ್ರೈ ಆಗಬೇಕು. ಇನ್ನು ಮೀನ್ವೈಲ್ ಆ ಕಡೆ ಹೆಂಗಿದ್ರು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು ಮಶ್ರೂಮ್ ಗ್ರೇವಿಲಿ. ಸೊ ಅಲ್ಲೂ ಇವಾಗ ನಾನು ಸ್ವಲ್ಪ ಟೊಮೊಟೊ, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿಲ್ಲ ಅದಕ್ಕೆ, ಪುದೀನ ಹಾಕಿದ್ರೆ ಚೆನ್ನಾಗಿರಲ್ಲ ಮಶ್ರೂಮ್ ಗ್ರೇವಿಗೆ, ಹಾಗಾಗಿ. ಆ್ಯಂಡ್ ಇವಾಗ ಮಶ್ರೂಮ್ ಗ್ರೇವಿನೂ ನಾನು ಅದೇ ಥರ ಮಾಡ್ತೀನಾ ರುಬ್ಕೊಳ್ದೇನೆ? ಇಲ್ಲ ಇಲ್ಲ, ತಪ್ಪು ತಿಳ್ಕೊಬೇಡಿ. ಅಕ್ಕ ಇವತ್ತು ನಾನ್ ವೆಜ್ಗೆ ಮಟನ್ದು ಲೈಕ್ ಅವ್ರ ಮನೇಲೂ ಚಿಕನ್ ಎಲ್ಲ ತಂದಿದ್ರಾಯ್ತಾ, ಆವಾಗ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ಮಸಾಲೆ ರುಬ್ಬಿ ಸ್ವಲ್ಪ ಜಾಸ್ತಿನೇ ಇಟ್ಟಿರ್ತಾರೆ ಅಕ್ಕ ನನ್ನ ಥರನೇ. ಸೊ ನಾನಿನ್ನು ಯಾರಪ್ಪ ಇವಾಗ ಮಸಾಲೆ ಎಲ್ಲ ರುಬ್ಬಿ ಅಂತ ಹೇಳಿ ಅಂದ್ಕೊಳ್ಳೋಷ್ಟೊತ್ತಿಗೆ ಅಕ್ಕ ಇಲ್ಲ ಮನೇಲಿದೆ ಬಾ ಕೊಟ್ಟು ಕಳಿಸ್ತೀನಿ ಅಂತ ಅಂದರು. ಸೊ ಕೆಳಗಡೆ ಮನೆಗೆ ಹೋಗಿ ಒಂದು ಸ್ವಲ್ಪ ಒಂದು ಬೌಲ್ ಆಗೋಷ್ಟು ರುಬ್ಬಿರೋ ಮಸಾಲೆನ ತೊಗೊಂಡು ಬಂದೆ. ಸೊ ಇದನ್ನು ನಾನಿವಾಗ ಮಶ್ರೂಮ್ ಗ್ರೇವಿಗೆ ಹಾಕ್ಕೋತೀನಿ. ಇನ್ನು ಇಲ್ಲಿ ಮಟನ್ ಲಿವರ್ ಫ್ರೈಯಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ವಲ್ಲ, ಅದ್ರ ಹಸಿ ವಾಸನೆ ಎಲ್ಲ ಹೋಗಿ ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಅದಕ್ಕೆ ಅಂತ ಹೇಳಿ ಇವಾಗ ನಾನು ಏನು ಬೇಯಿಸಿಟ್ಕೊಂಡಿದ್ನಲ್ಲ ಮಟನ್ ಲಿವರ್ಗಳು, ಅದನ್ನು ನಾನಿಲ್ಲಿ ನೀರಿನ ಸಮೇತ, ನೀರನ್ನು ವೇಸ್ಟ್ ಮಾಡಬಾರ್ದು. ಸೊ ನೀರಿನ ಸಮೇತನೇ ನಾನಿವಾಗ ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ಸೊ ಇದಕ್ಕೆ ಇವಾಗ ನಾವು ನೀಟಾಗಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಎಲ್ಲ ಹಾಕಿದ್ವಲ್ಲ, ಎಲ್ಲನೂ ಹೊಂದ್ಕೊಳ್ಳೋ ಹಾಗೆ ಒಂದು ಸತಿ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಟು ಇವಾಗ ಇದಕ್ಕೆ ನಾನು ಬೇಯುವಾಗಲೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ. ಸೊ ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಕುದಿ ಬರಲಿ ಆಮೇಲೆ ಹಾಕೋಣ ಅಂತ ಹೇಳಿ ಇನ್ನು ಆ ಕಡೆ ಟೊಮೊಟೊ ಸ್ವಲ್ಪ ಸಾಫ್ಟ್ ಮಾಡ್ತಾ ಇದ್ದೆ ನಾನು. ಆ ಕಡೆ ಸ್ವಲ್ಪ ಫ್ಲೇಮ್ ಕಡಿಮೆ ಅಲ್ವಾ, ಹಾಗಾಗಿ ನಿಧಾನ ಆಗುತ್ತೆ ಆ ಕಡೆ. ಬಟ್ ಮೀನ್ ವೈಲ್ ಎರಡು ಮಾಡ್ಕೊಳ್ಳೋವಾಗ ನಮ್ಗೆ ಅನ್ಸೋದಿಲ್ಲ ಲೈಕ್ ಲೇಟ್ ಆಯಿತು ಅಂತ ಹೇಳಿ. ಸೊ ಒಂದೊಂದೇ ಮಾಡ್ತೀವಂದರೆ ಕಷ್ಟ ಆಗುತ್ತೆ. ನನಗೆ ಕಿಚನಲ್ಲಿ 1 ಅವರ್ 2 ಅವರ್ ನಿಂತು ಕೆಲಸ ಮಾಡಬೇಕು ಅಂತಂದರೆ ತುಂಬಾ ಬೋರ್ ಫೀಲ್ ಆಗ್ತಾ ಇರುತ್ತೆ, ಯಾವಾಗ ಯಾವಾಗ ಆಚೆ ಹೋಗ್ತೀನೋ ಅಂತ ಹೇಳಿ. ಸೊ ಅದಕ್ಕೆ ನಾನು ಆದಷ್ಟು ಏನೇನು ಬೇಗ ಮಾಡ್ಕೋಬೋದು ಅಡುಗೆಗಳು, ಆ ಥರ ಅಡುಗೆಗಳನ್ನು ಮಾಡಿ ನಾನು ಆರಾಮಾಗಿ ಹೋಗಿ ಹಾಲಲ್ಲಿ ಕೂತ್ಕೋತೀನಿ. Because ಕಿಚನಲ್ಲಿ ಅಷ್ಟೂ ಸೆಕೆ ಇರುತ್ತೆ, ಜಾಸ್ತಿ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ. ಸೊ ಇವಾಗ ಮಶ್ರೂಮ್ ಗ್ರೇವಿಗೆ ರುಬ್ಕೊಂಡಿರೋ ಮಸಾಲೆ ಏನಿತ್ತಲ್ಲ ಒಂದು ಬೌಲಲ್ಲಿ, ಆ ಮಸಾಲೆನ ಹಾಕಿದ್ದೀನಿ. ಯೂಶ್ವಲಿ ನೀವು ರುಬ್ಕೋತೀರಲ್ವಾ, ಅದೇ ಥರನೇ, ಇನ್ನೇನು ಎಕ್ಸ್ಟ್ರಾ ಇಲ್ಲ. ನಾನು ಪ್ರೀವಿಯಸ್ ವೀಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ ಗೊತ್ತಾ, ಮಟನ್ ಸಾಂಬಾರಿಗೆಲ್ಲ ರುಬ್ಕೊಳ್ಳೋದು ಸೇಮ್ ಅದೇ ಪ್ರೊಸೀಜರಲ್ಲೇ ಅಕ್ಕನೂ ಸಹ ರುಬ್ಬಿರ್ತಾರೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕಿ ಮಶ್ರೂಮ್ ಗ್ರೇವಿಗೆ ಒಂದು ಸ್ವಲ್ಪ ನೀರು, ಆ ಮಸಾಲೆ ಮುಳುಗೋಷ್ಟು ಮಾತ್ರ ನೀರನ್ನು ಹಾಕಿ ಒಂದು ನೀಟಾಗಿ ಮಿಕ್ಸ್ ಕೊಟ್ಟು ಅದನ್ನು ಇವಾಗ ಹಸಿ ವಾಸನೆ ಏನಿರುತ್ತಲ್ಲ ಮಸಾಲೆದು ಅದ್ರ ಹೋಗೋವರೆಗೂ ನಾವು ಬಿಡಬೇಕು. ಇನ್ನು ಈ ಕಡೆ ಸ್ವಲ್ಪ ಕುದಿ ಬರ್ತಾ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ಸೊ ಇವಾಗ ನಾನಿಲ್ಲಿ ಮಟನ್ ಮಸಾಲ ಬರುತ್ತಲ್ಲ ಪ್ಯಾಕೆಟ್ ಆಚಿ ಅವ್ರದ್ದು, ಯಾವುದಾದ್ರೂ ಹಾಕ್ಕೊಳ್ಳಿ, ಬಟ್ ನಾನು ಆಚಿ ಹಾಕ್ತಾಯಿದ್ದೀನಿ ಅಷ್ಟೇನೆ. ಸೊ ಒಂದು ಫುಲ್ ಪ್ಯಾಕೆಟ್ ಆಗೋಷ್ಟು ಮಟನ್ ಮಸಾಲ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಸಲ ನಾನು ರುಬ್ಕೊಂಡಿಲ್ಲ, ಹಾಗಾಗಿ ಸ್ವಲ್ಪ ಪುಡಿಗಳನ್ನು ಹಾಕ್ಕೋಬೇಕಾಗತ್ತೆ, ಲೈಕ್ ಅದೇ ಅಲ್ವಾ ಟೇಸ್ಟ್ ಕೊಡೋದು. ಹಾಗಾಗಿ ಮಟನ್ ಮಸಾಲ ಆದಮೇಲೆ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಸ್ವಲ್ಪನೇ ಸ್ವಲ್ಪ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಇದನ್ನೆಲ್ಲ ಆದಮೇಲೆ ಚೆನ್ನಾಗಿ ಕಲಿಸ್ಬೇಕು ಆಯಿತಾ. ಕಲಸಾದ್ಮೇಲೆ ಏನಾದರೂ ನಮಗೆ ಸಪ್ಪೆ ಥರ ಫೀಲ್ ಆಗ್ತಾ ಇದೆ ಅಂದರೆ ಮಾತ್ರ ನಾವು ಉಪ್ಪನ್ನು ಹಾಕ್ಕೋಬೇಕು, ಇಲ್ಲಾಂದರೆ ಉಪ್ಪು ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ನಾನು ಆವಾಗಲೇ ನೋಡಿದೆ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಅಂತ ಒಂಚೂರು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಇದ್ರ ಜೊತೆಗೇ ಸ್ವಲ್ಪ ಧನಿಯಾ ಪುಡಿನೂ ಸಹ ಹಾಕ್ಕೋಬೇಕು. ಆ್ಯಂಡ್ ಇವತ್ತು ಖಾರಕ್ಕೆ ನಾನು ಸಾಂಬಾರು ಪುಡಿ ಆಗಲಿ ಹಸಿಮೆಣ್ಸಿನ್ಕಾಯಿ ಏನೂ ಬಳಸ್ತಾ ಇಲ್ಲ, ಅಚ್ಚ ಖಾರದ ಪುಡಿ ಸ್ವಲ್ಪ ಖಾರ ಇರೋದೇನೆ ಹಾಕ್ತಾಯಿದ್ದೀನಿ. ಯಾಕಂದರೆ ಪರ್ಯಂತೂ ತಿನ್ನೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಇಡ್ತೀನಿ. ನನಗಂತೂ ಖಾರ ಬೇಕು ಅಂತ ಅನಿಸುತ್ತೆ, ಬಟ್ ಮಗುನೂ ತಿನ್ನಬೇಕಲ್ಲ, ಹಾಗಾಗಿ ಒಂದೇ ಒಂದು 3/4 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಚಿಲ್ಲಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಸೊ ಕೊನೆಯದಾಗಿ ಧನಿಯಾ ಪುಡಿ ಹಾಕಿ ಇದನ್ನ ಇನ್ನೇನು ಮಾಡೋ ಹಾಗಿಲ್ಲ, ನೀಟಾಗಿ ಆ ಮಸಾಲೆ ಎಲ್ಲ ಕಲಿಸ್ಕೋಬೇಕು. ಕಲಿಸ್ಬಿಟ್ಟು ನೀವು ಸ್ವಲ್ಪ ತೆಳು ಆಯಿತು ಅಂತ ಅಂದರೆ ಬೆಂದಮೇಲೆ ಹೇಗಿದ್ರೂ ಗಟ್ಟಿ ಆಗುತ್ತೆ. ನಿಮ್ಗೆ ಇನ್ನೂ ತೆಳು ಬೇಕು ಅಂದರೆ ಇವಾಗಲೇ ನೀರನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸು ಹೈ ಫ್ಲೇಮಲ್ಲಾದರೂ ಇಟ್ಕೊಂಡು ಕುಕ್ ಮಾಡ್ಕೊಳ್ಳಿ. ಹೇಗಿದ್ದರೂ ನಮಗೆ ಆಲ್ರೆಡಿ ವಿಜಿಲ್ ಇಟ್ಟಿರೋದ್ರಿಂದ ಬೆಂದಿರುತ್ತೆ ಲಿವರ್ಗಳು. ಸೊ ಸ್ವಲ್ಪ ನೋಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಒಂದು 5-10 ನಿಮಿಷ ಇಟ್ಟರೆ ಸಾಕಾಗುತ್ತೆ, ನಿಮಗೆ ಮಟನ್ ಲಿವರ್ ಫ್ರೈ ರೆಡಿ ಆಗುತ್ತೆ. ಇನ್ನು ಆ ಕಡೆ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ಕಟ್ ಮಾಡಿರುವಂತಹ ಮಶ್ರೂಮ್ಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೂ ಅದು ಬೆಂದ ಮೇಲೆ ಸಣ್ಣ ಆಗಿಬಿಡುತ್ತೆ. ಆದಷ್ಟು ಸಣ್ಣದಾದರೆ ಹಾಗೆ ಹಾಕಿ, ದೊಡ್ಡದಿದೆ ಅಂದರೆ 2 ಭಾಗ ಹಾಕಿದ್ರೆ ಸಾಕಾಗುತ್ತೆ. ಸೊ ಅದನ್ನು ಸಹ ನೀಟಾಗಿ ಒಂದು ಮಿಕ್ಸನ್ನು ಕೊಡಬೇಕು. ಮಶ್ರೂಮಲ್ಲಿ ನೀರು ಬಿಡೋದ್ರಿಂದ ಮಶ್ರೂಮ್ ಹಾಕಿದ ಮೇಲೆ ನೀರನ್ನು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಮಶ್ರೂಮಲ್ಲಿ ನೀರು ಬಿಡುತ್ತೆ. ಸೊ ನಾನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಡ್ರಾಪ್ ನೀರು ಹಾಕೋದಿಲ್ಲ. ಜಸ್ಟ್ ಅದನ್ನು ನೀಟಾಗಿ ಕಲಿಸ್ಬಿಟ್ಟು ಅದ್ರ ಮೇಲೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸು ಹೈ ಫ್ಲೇಮಲ್ಲೇ ಇಡ್ತೀನಿ. ನಾನು ಲೋ ಫ್ಲೇಮಲ್ಲಿ ಇಡಲ್ಲ, ಹೈ ಫ್ಲೇಮಲ್ಲೇ ಇಡ್ತೀನಿ, because ಬೇಯಬೇಕಲ್ವಾ, ಹಾಗಾಗಿ. ಸೊ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಟರೆ ಆ ಮಶ್ರೂಮಲ್ಲಿ ನೀರಿನ ಅಂಶ ಏನಿರುತ್ತಲ್ಲ ಎಲ್ಲನೂ ನಮಗೆ ಫ್ರೈಗೆ ಏನು ಬೇಕೋ ನೀರು ಅಷ್ಟು ಕರೆಕ್ಟಾಗಿ ಸರಿ ಹೋಗುತ್ತೆ. ಬೇಕಂದರೆ ಟ್ರೈ ಮಾಡಿ ನೋಡಿ. ಈಗ ಒಂದು 10 ನಿಮಿಷ ಆಗಿದೆ. ಸೊ ಮಟನ್ ಗ್ರೇವಿ ಆಲ್ರೆಡಿ ನೋಡಿ ಕುದೀತಾ ಇದೆ ಕುತ ಕುತ ಅಂತ. ಸ್ಮೆಲ್ ಅಂತೂ ಮಟನ್ ಲಿವರ್ದು ಮನೆಯೆಲ್ಲ ಒಂದು ರೀತಿ ಆಹಾಹಾ ನೆನ್ಸ್ಕೊಂಡು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ರು ನನ್ನ ಬಾಯಲ್ಲಿ ನೀರು ಜಿನುಗ್ತಾ ಇದೆ, ಅಷ್ಟೂ ಚೆನ್ನಾಗಿ ಬಂದಿತ್ತು ಮಾತ್ರ. ಆ್ಯಂಡ್ ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಇದೆ ನಮಗೆ, ಮಧ್ಯಾಹ್ನ ತಿಂದು ರಾತ್ರಿ ಆಗೋಷ್ಟೊತ್ತಿಗೆ ಖಾಲಿ ಆಗೋಯಿತು. ಸೊ ಮಟನ್ ಗ್ರೇವಿ ರೆಡಿ ಆಯಿತು. ನಾನು ಅದನ್ನು ಆಫ್ ನೋಡಿ ಇವಾಗ ತೆಗೆದು ಸೈಡ್ಗೆ ಇಡ್ತಾ ಇದ್ದೀನಿ. ಸೊ ಆಲ್ರೆಡಿ ರೆಡಿ ಆಗಿದೆ. ಸೊ ಮಶ್ರೂಮ್ನ ಈ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳೋಣ, ಆ ಕಡೆಗೆ ರೈಸ್ಗೆ ಇಟ್ಕೊಬಿಡೋಣ ಅಂತ ಹೇಳಿ ಇವಾಗ ನಾನು ಮಶ್ರೂಮನ್ನು ಈ ಕಡೆ ಶಿಫ್ಟ್ ಮಾಡ್ತೀನಿ. ಮಶ್ರೂಮು ಅಷ್ಟೇನೆ, ನಾನು ಇನ್ನೂ ಅದಕ್ಕೆ ಯಾವುದೇ ತರಹದ ಪುಡಿಗಳನ್ನು ಹಾಕಲಿಲ್ಲ. ಜಸ್ಟು ಮಶ್ರೂಮನ್ನು ಹಾಕಿ ಆ ನೀರು ಏನು ಬರುತ್ತಲ್ಲ ಮಶ್ರೂಮ್ ನೀರು, ಅದರಲ್ಲೇ ನಾನು ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಾನು ಒಂದು ಡ್ರಾಪ್ ನೀರು ಹಾಕಿಲ್ಲ, ಬಟ್ ಆದರೂ ಅದರಲ್ಲಿ ಎಲ್ಲ ನೀರು ಎಷ್ಟು ಬಂದಿದೆ ನೋಡಿ, ಮಶ್ರೂಮಲ್ಲಿರೋ ನೀರು ಅದಷ್ಟೂ. ಸೊ ಇವಾಗ ನಾವು ಕಲಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿದ್ರ ಎಷ್ಟು ನೀರು ಬಂದಿದೆ ಅಂತ ಹೇಳಿ. ಮಶ್ರೂಮ್ಸ್ ಎಲ್ಲ ಫುಲ್ ಸಾಫ್ಟಾಗಿದೆ. ಸೊ ಇವಾಗ ನಮ್ಮ ಪ್ರೊಸೀಜರ್ ಮತ್ತೆ ಶುರುವಾಗುತ್ತೆ. ಲೈಕ್ ಎಷ್ಟು ಬೇಕು ನಿಮಗೆ ಗ್ರೇವಿ ಅಷ್ಟು ನೀರನ್ನು ಹಾಕಿ ಇವಾಗ ಸ್ವಲ್ಪ ಪುಡಿಗಳನ್ನು ಹಾಕ್ತಾ ಹೋಗಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಇದಕ್ಕೆ ಹಾಕೇ ಇಲ್ಲ ಇನ್ನೂ. ಒಂಚೂರೇ ಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ಇದಕ್ಕೂ ಅಷ್ಟೇ ನಾನು ಉಪ್ಪು ಎಲ್ಲೂ ಆ್ಯಡ್ ಮಾಡಲಿಲ್ಲ. ನಾನು ಇವಾಗಂತೂ ಸ್ವಲ್ಪ ಉಪ್ಪು ಕ್ವಾಂಟಿಟಿ ಕಡಿಮೆ ಹಾಕ್ತೀನಿ, because ಸ್ವಲ್ಪ ಸಪ್ಪೆ ಆದರೂ ನಾವು ಮತ್ತೆ ಹಾಕ್ಕೋಬೋದು. ಅದೇ ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕಾಗೋದಿಲ್ಲ, ಮತ್ತು ಅದಕ್ಕೆ ನೀರು ಹಾಕಿದ್ರು ಆ ಟೇಸ್ಟ್ ಅನ್ನೋದು ಇರೋದಿಲ್ಲ. ಹಾಗಾಗಿ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಅಡುಗೆ ಮಾಡ್ತಾಯಿದ್ದೀರಾ ಅಂತಂದರೆ ಏನೋ ಟೆನ್ಷನ್ಸ್ ಇರುತ್ತೆ, ಬಟ್ ಉಪ್ಪು ಹಾಕಬೇಕಾದ್ರೆ ನಿಮ್ದು ಏನೇ ಟೆನ್ಷನ್ ಇದ್ರೂ ತಲೆಗೆ ಹಾಕ್ಕೊಳ್ದೆ ಅಲ್ಲಿ ನಿಂತು ಒಂದು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಉಪ್ಪನ್ನು ಹಾಕ್ಕೊಳ್ಳಿ. ಸೊ ನಿಮಗೆ ಟೇಸ್ಟ್ ನೋಡಿದಾಗ ಏನಾದರೂ ಸಪ್ಪೆ ಅನಿಸಿದ್ರೆ ಆಮೇಲೆ ನೀವು ಹಾಕ್ಕೋಬೋದು. ಇನ್ನು ಕೊನೆಯದಾಗಿ ಒಂದು ಸ್ವಲ್ಪನೇ ಸ್ವಲ್ಪ ನಾನಿಲ್ಲಿ ಧನಿಯಾ ಪುಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ.
Because ರುಬ್ಕೊಳ್ಳೋಕ್ಕೆ ಅಕ್ಕ ಯೂಶ್ವಲಿ ಒಣಮೆಣ್ಸಿನ್ಕಾಯಿ ಹಾಕಿರ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಖಾರದ ಪುಡಿ ಎಲ್ಲ ಏನೂ ಹಾಕ್ತಾಯಿಲ್ಲ. ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ ಹಾಕಿ ನೀಟಾಗಿ ಒಂದು ಮಿಕ್ಸನ್ನು ಕೊಟ್ಟು ನಿಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು 5 ಮಿನಿಟ್ಸು ಹೈ ಫ್ಲೇಮಲ್ಲಿಟ್ಟು ಕುಕ್ ಮಾಡಿದ್ರೆ ನಿಮಗೆ ಮಶ್ರೂಮ್ ಗ್ರೇವಿ ಅನ್ನೋದು ರೆಡಿ ಆಗುತ್ತೆ. ಸೊ ನಮ್ಮ ಸಂಡೇ ಅಂತೂ ತುಂಬಾ ಒಂದು ರೀತಿ ಚೆನ್ನಾಗಿತ್ತು, ಒಂದು ರೀತಿ ಆ್ಯಕ್ಟಿವ್ ಆಗಿ. ಆ್ಯಂಡ್ ಪರ್ಯಂತ್ಗೆ ಮಂಡೇ ಹೇಗಿದ್ದರು ಹಾಲಿಡೇ ಇತ್ತಲ್ವಾ, ಸೊ ಅವನೂ ಸಹ ಎಂಜಾಯ್ ಮಾಡ್ತಾ ಆಟ ಆಡ್ಕೋತಾ ಟೈಮ್ ಹೇಗೋಯ್ತು ಸಂಡೇ ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಈ ಸಲ ಸಂಡೇ ನಮಗೆ. ಆ್ಯಂಡ್ ಎಲ್ಲೂ ನಾವು ಹೋಗಲಿಲ್ಲ ಆಯಿತಾ, ಯಾಕಂದರೆ ನಿನ್ನೆನೇ ನಾನು ಟ್ರಾವೆಲ್ ಮಾಡಿ ಸ್ವಲ್ಪ ಫುಲ್ ಟಯರ್ಡ್ ಆಗಿದ್ದರಿಂದ ಸಂಡೇ ನಾವು ಎಲ್ಲೂ ಹೋಗಲಿಲ್ಲ. ಮನೆಯಲ್ಲೇ ಆದಷ್ಟು ಟೈಮ್ ಕೊಟ್ಕೊಂಡು ಒಬ್ರಿಗೊಬ್ಬರು ಕಿಟ್ಲೆ ಮಾಡಿಕೊಂಡು ಸೊ ಇದೇ ಥರನೇ ಆಯಿತು. ಸೊ ನೋಡ್ಬೋದು ಇಲ್ಲಿ ನಾನು ಆಲ್ರೆಡಿ ಅನ್ನಕ್ಕಿಟ್ಟಿದ್ದೆ, ಅನ್ನನೂ ರೆಡಿ ಆಯಿತು. ಸೊ ಇನ್ನು ಇಲ್ಲಿ ಮಶ್ರೂಮ್ ಗ್ರೇವಿನೂ ರೆಡಿ ಆಯಿತು. ಸೊ ಬನ್ನಿ ಈಗ ಊಟನ ಮಾಡೋಣ. ಸೊ ಈ ಸಲ ನಾನು ಸಲಾಡ್ಗೆ ಸೌತೆಕಾಯಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಈರುಳ್ಳಿ, ಯಾಕಂದರೆ ಮಟನ್ ಲಿವರ್ ಫ್ರೈಗೆ ಸೌತೆಕಾಯಿ ಇಲ್ಲ ಅಂದರೂ ಓಕೆ, ಮಟನ್ಗಾದರೆ ಇರಲೇಬೇಕು, ಮಟನ್ ಲಿವರ್ ಫ್ರೈ ಅಲ್ವಾ, it's okay, ಈರುಳ್ಳಿ ಇದ್ದರೂ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಗ್ರೇವಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನಾನು ಯಾಕಿಷ್ಟು ತೆಳ್ಳಗಿಟ್ಟಿದ್ದೀನಿ ಅಂದರೆ ಅನ್ನಕ್ಕಲ್ವ ಇವಾಗ ನಾವು ಮಾಡಿರೋದು, ಸೊ ಅನ್ನಕ್ಕೆ ಸರಿ ಹೋಗುತ್ತೆ. ಆ್ಯಂಡ್ ನೈಟ್ಗೆ ನಾವೇನಾದರೂ ಬಿಸಿ ಮಾಡಿದಾಗ ಮತ್ತೆ ಗಟ್ಟಿ ಆಗಿಬಿಡತ್ತೆ. ಹಾಗಾಗಿ ಒಂದು ಸ್ವಲ್ಪ ಅನ್ನಕ್ಕೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ನಾನು ಇಟ್ಟಿದ್ದೀನಿ. ಇನ್ನು ನಮ್ಮ ಮನೇಲಿ ಯೂಶ್ವಲಿ ಈ ಥರ ಮಟನ್ನು ಚಿಕನ್ನು ಅದಕ್ಕೆಲ್ಲ ನಾವು ಸೋನಾ ಮಸೂರಿ ರೈಸ್ ಪ್ರಿಫರ್ ಮಾಡ್ತೀವಿ, ರೇಷನ್ ರೈಸ್ಗಿಂತ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ಆ್ಯಂಡ್ ರೈಸೂ ಇಲ್ಲಿ ರೆಡಿ ಆಗಿದೆ. ಇನ್ನು ನನ್ನ ಫೇವ್ರೇಟ್, ಬಹಳ ವರ್ಷಗಳ ನಂತರ ಮಟನ್ ಲಿವರ್ ಫ್ರೈಯನ್ನು ನಾನು ತಿಂತಾ ಇರೋದು ಇವತ್ತು. ಆ್ಯಂಡ್ ಇದನ್ನು ನಾನು ಹೇಗೆ ತಿಂದೆ ಅನ್ನೋದನ್ನು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದರೆ ಒಂದು ಸತಿ ಇನ್ಸ್ಟಾಗ್ರಾಮ್ ಐಡಿನ ಚೆಕ್ಔಟ್ ಮಾಡಿ. ಒಳ್ಳೊಳ್ಳೆ ಫುಡ್ ವೀಡಿಯೋಗಳನ್ನು ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಫುಡ್ನ ಲವ್ ಮಾಡೋ ಪ್ರತಿಯೊಬ್ಬರಿಗೂ ಆ ವೀಡಿಯೋಸ್ ಅನ್ನೋದು ಇಷ್ಟ ಆಗುತ್ತೆ. ಸೊ ಈಗ ನನ್ನ ತಟ್ಟೆ ನೋಡ್ತಾ ಇರ್ಬೋದು, ಊಟ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಮಾತ್ರ. ಇವತ್ತಿನ ಊಟ ಒಂದು ರೀತಿ ಕಂಪ್ಲೀಟ್ ಅಂತ ಹೇಳ್ಬೋದು, ಅಷ್ಟೂ ಚೆನ್ನಾಗಾಗಿತ್ತು. ಒಂದು ಸತಿ ನೀವೂ ಸಹ ಈ ಥರ ಮಟನನ್ನು ತರಿಸಿ ಲಿವರ್ ಫ್ರೈಯನ್ನು ಮಾಡ್ಕೊಳ್ಳಿ. ಚಿಕನ್ಗಿಂತ ಮಟನ್ ಲಿವರ್ ಫ್ರೈ ತುಂಬಾ ಒಳ್ಳೆಯದು. ಅದು ಬ್ಲಡ್ ಇನ್ಕ್ರೀಸ್ ಮಾಡುತ್ತೆ, ಸೊ ದೇಹಕ್ಕೂ ತಂಪು. ಕುರಿ ಮಟನ್ ಆದರೆ ದೇಹಕ್ಕೆ ತಂಪು. ನೀವು ಮೇಕೆ ಮಟನ್ ತೊಗೋತೀವಿ ಅಂದರೆ ಅದು ಹೀಟಾಗಿರುತ್ತೆ, ಸ್ವಲ್ಪ ನೋಡಿಕೊಂಡು ನೀವು ತಗೋಬೇಕಾಗತ್ತೆ. ಸೊ ಇನ್ನು ಇದೆಲ್ಲ ಆದಮೇಲೆ ಯಾವುದೇ ತರಹದ ವ್ಲಾಗ್ ಮಾಡಲಿಲ್ಲ, ಆರಾಮಾಗಿ ಹೋಗಿ ಚೆನ್ನಾಗಿ ಮಲಗಿದ್ದು. ಅದಾದಮೇಲೆ ಟೀ ಕಾಫಿ ಸಾಯಂಕಾಲದ ಎಲ್ಲ ಮುಗಿಸ್ಕೊಂಡು ನೈಟು ದೋಸೆ ಹಿಟ್ಟಿಗೆ ಹಾಕಿಸ್ಕೊ ಬಂದಿದ್ದರು ಅವರು. ಸೊ ನಾನಿಲ್ಲಿ ರಾತ್ರಿಯೇ ಅದನ್ನ ಪರ್ಮೆಂಟ್ ಆಗೋಕ್ಕೆ ಬಿಟ್ಬಿಡ್ತೀನಿ.
Because ಬೆಳಗ್ಗೆ ನನಗೆ ದೋಸೆ ಹಾಕೋದಿದೆಯಲ್ಲ ಹಾಗಾಗಿ. ಆ್ಯಂಡ್ ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟನ್ನು, ಅಂದರೆ ನಾನು ಉಪ್ಪೇನು ಹಾಕೋಕ್ಕೆ ಮುಂಚೆನೇ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಸೊ ಫ್ರೀಝರಲ್ಲಿ ಇಟ್ಟೋದ್ರಿಂದ ಗಟ್ಟಿ ಆಗುತ್ತಲ್ಲ, ನಮಗೆ 2 ಡೇಸ್ ಆದಮೇಲೆ ನಾವು ಯೂಸ್ ಮಾಡ್ಕೋಬೋದು. ಸೊ ನಾವು ನೈಟೇ ಈ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಬಿಟ್ರೆ ಬೆಳಗ್ಗೆ ನಮಗೆ ಎದ್ದಾಗ ಯಾವುದೇ ಟೆನ್ಷನ್ ಇರೋಲ್ಲ. ಅಯ್ಯೋ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ನೈಟೇ ನಾವು ಡಿಸೈಡ್ ಮಾಡಿ ಮಲಗೋದ್ರಿಂದ ಆ ನೆಮ್ಮದಿ ನಿದ್ದೆ ಅನ್ನೋದು ಬರುತ್ತೆ. ಯಾರೆಲ್ಲ ನನ್ನ ಥರ ನೈಟೇ ಈ ಥರ ಪ್ರಿಪ್ರೇಷನ್ ಮಾಡಿ ಮಲ್ಕೋತೀರ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಒಂದು ಒಳ್ಳೆ ಇನ್ಫಾರ್ಮೇಷನನ್ನು ಸಹ ಶೇರ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವು ನಮ್ಮ ಮನೆಗಳಲ್ಲಿ ಏನು ಮಾಡ್ತೀವಿ, ರಾತ್ರಿ ಪಾತ್ರೆ ಎಲ್ಲ ತೊಳಿದೆ, ಬೈ ಚಾನ್ಸ್ ತೊಳಿದೆ ಮಲ್ಕೋತಾ ಇದ್ದೀವಿ ಅಂದರೆ, ಆ ತೊಳಿದೆ ಮಲ್ಕೊಂಡಿದ್ದಾಗ್ಲೂ ನಮ್ಮ ಮನೆಗೆ ಆ ದರಿದ್ರ ಲಕ್ಷ್ಮಿ ಬರಬಾರ್ದು ಅಂದರೆ ಈ ಒಂದು ಸಣ್ಣ ಕೆಲಸ ಮಾಡಿಕೊಂಡ್ರೆ ನೀವು ಇನ್ ಕೇಸ್ ಎಮರ್ಜೆನ್ಸಿ ನಮ್ಮ ಕೈಯಲ್ಲಿ ಕಿಚನಲ್ಲಿ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ, ಸೊ ಎಲ್ಲಿ ಗಲೀಜು ಜಾಸ್ತಿ ಇರುತ್ತೋ ಅಲ್ಲಿ ದರಿದ್ರ ಲಕ್ಷ್ಮಿ ಬೇಗ ಒಲಿದ್ಬಿಡ್ತಾಳೆ, ಅಂದರೆ ಬೇಗ ಬಂದುಬಿಡ್ತಾಳೆ ಮನೆ ಒಳಗಡೆ ಅಂತ ಹೇಳಿ. ಸೊ ಆ ಇದರಲ್ಲಿ ನೀವೇನು ಮಾಡಬೇಕು ಅಂತಂದರೆ, ನೀವೇನು ಪಾತ್ರೆ ತೊಳೆಯಲ್ವಲ್ಲ ಆ ಒಂದು ಜಾಗದಲ್ಲಿ ಒಂದು ಬೌಲ್ ತುಂಬ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪು ಮೇಲೆ ಒಂದು 7 ಲವಂಗಗಳನ್ನು ಚುಚ್ಚಬೇಕು. ನೆನ್ಪಿಟ್ಕೊಳ್ಳಿ, 7 ಲವಂಗ. ಅದ್ರ ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಅದ್ರ ಮೇಲೆ ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು, ನೀವೇನು ಪಾತ್ರೆ ತೊಳೆದಿರವಲ್ವ ಆ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಸೊ that ದರಿದ್ರ ಲಕ್ಷ್ಮಿ ಬರೋಕ್ಕಿಂತ ಮುಂಚೆನೇ ಮಹಾಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಕಲ್ಲುಪ್ಪು. ಸೊ ಈ ಥರ ಮಾಡೋದ್ರಿಂದ ಬೈ ಚಾನ್ಸ್ ನೀವು ರಾತ್ರಿ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ, ಯಾಕಂದರೆ ದರಿದ್ರ ಲಕ್ಷ್ಮಿ ಯಾವ ಟೈಮಲ್ಲಿ ನಮಗೆ ಒಳಿತಾಳೆ ಅಂತ ನಾವು ಊಹೆನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಟಿಪ್ಪನ್ನು ಫಾಲೋ ಮಾಡಿ. ನಾನು ಈ ಟಿಪ್ಪನ್ನೇ ಫಾಲೋ ಮಾಡೋದು. ಬಹಳ ದಿನಗಳಿಂದ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಟೈಮ್ ಅನ್ನೋದು ಕೂಡ ಬಂದಿರಲಿಲ್ಲ. ಬಟ್ ಇವತ್ತು ನಿನ್ನೆ ಭಾನುವಾರ ಏನಿತ್ತಲ್ಲ, ತುಂಬಾ ಟಯರ್ಡ್ ಆಗಿದ್ದಿದ್ದರಿಂದ ನಾನು ಸಹ ಪಾತ್ರೆ ತೊಳೆದಿರಲಿಲ್ಲ. ಸೊ ಹಾಗೆ ಮಲಗಿದ್ರೆ ಎಲ್ಲಿ ದರಿದ್ರ ಲಕ್ಷ್ಮಿ ನಮ್ಮ ಮನೆಗೆ ಪ್ರತ್ಯಕ್ಷ ಆಗ್ಬಿಡ್ತಾಳೋ ಅನ್ನೋ ಭಯದಲ್ಲಿ ನಾನು ಈ ರೆಮಿಡಿನ ಮಾಡಿದೆ. ಸೊ ಯಾಕೆ ನಮ್ಮ ವ್ಯೂವರ್ಸ್ಗೂ ಶೇರ್ ಮಾಡಬಾರ್ದು ಅಂತ ಹೇಳಿ ಇವತ್ತಿನ ಬ್ಲಾಗಲ್ಲಿ ಈ ರೆಮಿಡಿನ ಶೇರ್ ಮಾಡ್ತಾಯಿದ್ದೀನಿ. ಈ ರೀತಿಯ ರೆಮಿಡಿಗಳು ನಿಮಗೆ ಇಷ್ಟ ಆಗೋದಿದ್ದರೆ ಕಮೆಂಟ್ ಮಾಡಿ. ಮತ್ತಷ್ಟು ಮನಿ ಬಗ್ಗೆ ರಿಲೇಟೆಡ್ ಆಗಿರಬಹುದು, ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ಸ್ಗಳಿರ್ಬೋದು, ಆ್ಯಂಡ್ ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲದೆ ಇರ್ಬೋದು, ಈ ಥರ ಹಲವಾರಕ್ಕೆ ಹಲವಾರು ಒಂದು ರೆಮಿಡಿಗಳಿದೆ, ನಾವು ಅದನ್ನು ಮಾಡ್ಕೋಬಹುದು. ಸೊ 90%ಗೆ 90% ಆಗುತ್ತೆ. ಸೊ 100ರಲ್ಲಿ ಒಂದು 10% ನಾವು ಮಾಡುವಂತಹ ಆ ಶ್ರದ್ಧಾ ಭಕ್ತಿಲಿ ನಮಗೆ ಬರುವಂತಹ ರಿಸಲ್ಟ್ ಅನ್ನೋದು ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ಕೆಲಸ ಆದಮೇಲೆ ನೈಟು ಊಟ ಮಾಡಿ ಆರಾಮಾಗಿ ಮಲಗಿದಷ್ಟೇ. ಬೆಳಗ್ಗೆ ತೊಳ್ಕೊಳ್ಳೋಣ, ಹೇಗಿದ್ರೂ ಪರ್ಯಂತ್ಗೆ ರಜಾ ಇದೆಯಲ್ಲ, ಬೆಳಗ್ಗೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹಾಗೆಯೇ ಮಲಗಿದ್ದಾಯಿತು. ಸೊ ಈ ರೀತಿಯಾಗಿತ್ತು ನಮ್ಮ ಒಂದು ಸಂಡೇ. ನಿಮ್ಮೆಲ್ಲರ ಸಂಡೇ ಹೇಗಿತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ಸಿಗ್ತೀನಿ. Thank you so much for watching friend. Bye bye, lots of love.